Class tenth ಸಮಾಂತರ ಶ್ರೇಢಿ exercise five point one second main ಐದನೇ ಲೆಕ್ಕ. ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ. ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಸೆಕೆಂಡ್ ಮೇನ್ ಐದನೇ ಲೆಕ್ಕ, ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಸೊ ನಾಲ್ಕು ಪದಗಳನ್ನು ಕಂಡುಹಿಡಿಯಬೇಕಾದ್ರೆ ಸಾಮಾನ್ಯ ವ್ಯತ್ಯಾಸ A, A plus D, A plus two D, A plus three D. ಬೆಲೆ ತುಂಬೋಣ. A equal to minus one point two five, A plus D, A minus one point two five plus minus zero point twenty five, minus one point two five plus minus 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 zero point twenty five, minus one point twenty five minus zero point two five ಎರಡನ್ನು ಕೂಡಿಸೋಣ. ಹತ್ತು ಕೈಲ ಒಂದು ಐದು ಒಂದು ಮೈನಸ್ ಒಂದು ಪಾಯಿಂಟ್ ಐವತ್ತು ಮೈನಸ್ ಒಂದು ಪಾಯಿಂಟ್ ಐವತ್ತು. ಅದೇ ಥರ A plus two D, A ಅಂದರೆ minus one point two five plus two, D means minus zero point two five minus one point two five plus ಎರಡು ಇಪ್ಪತ್ತೈದಲೇ ಐವತ್ತು means zero point two five plus minus minus. So ಅದೇ ಥರ minus one point two five minus zero point five zero, so minus one point seven five. So answer minus one point two five minus zero point five zero ಕೂಡಿಸಿದರೆ minus one point seven five, minus one point seven five answer.
ಅದೇ ಥರ next A plus three D, A ಅಂದರೆ minus one point two five plus three D means minus zero point two five, minus one point two five plus minus minus three twenty five seventy five, zero point seventy five. So minus one point two five minus zero point seven five ಕೂಡಿಸೋಣ. Zero carry one zero one minus two, so minus two. ಈಗ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಬರೆಯೋಣ. ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳು. ಒಂದನೇದು minus one point two five, ಎರಡನೇದು minus one point five zero, minus one point seven five, minus two point zero means minus two. ಇವು ಮೊದಲ ನಾಲ್ಕು ಪದಗಳು. ಸಮಾಂತರ ಶ್ರೇಣಿಯ ಮುಂದಿನ ಲೆಕ್ಕ ನೋಡೋಣ. Class tenth maths ಸಮಾಂತರ ಶ್ರೇಣಿ ಎಕ್ಸಸೈಸ್ ಫೈವ್ ಪಾಯಿಂಟ್ ಒನ್ ಹೊಸ ಚಾಪ್ಟರ್ ಸಮಾಂತರ ಶ್ರೇಣಿ exercise five point one third main. ಈ ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲು ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಬರೆಯಿರಿ. ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಬರೆಯೋದು. ಎ ಅಂದರೆ ಮೊದಲನೇ ಪದ, ಡಿ ಅಂದರೆ ವ್ಯತ್ಯಾಸ. A two minus A one, one minus three, one minus three ಅಂದರೆ minus three means minus two answer. So ಮೊದಲನೇ ಪದ ಪದ ಎ ಮೂರು, ಸಾಮಾನ್ಯ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ D equal to minus two. So ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಬರೆಯಿರಿ. ಮೊದಲನೇ ಪದ ಮೂರು, ಸಾಮಾನ್ಯ ವ್ಯತ್ಯಾಸ ಮೈನಸ್ ಎರಡು. ಈಗ ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಲೆಕ್ಕ class tenth ಸಮಾಂತರ ಶ್ರೇಣಿ, exercise five point one, third main second problem. ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸನ ಕಂಡುಹಿಡಿಯುವುದು. ಮೊದಲನೇ ಪದ ಮೈನಸ್ ಐದು, ಸಾಮಾನ್ಯ ವ್ಯತ್ಯಾಸ D equal to A two minus A one. A two ಅಂದರೆ ಮೈನಸ್ ಒಂದು ಮೈನಸ್ ಮೈನಸ್ ಫೈವ್, ಮೈನಸ್ ಒಂದು minus minus plus five, minus five plus five minus one plus four. ಮೊದಲನೇ ಪದ A equal to minus five, ಸಾಮಾನ್ಯ ವ್ಯತ್ಯಾಸ D equal to four. A equal to minus five, D equal to four. ಈಗ ಮುಂದಿನ ಲೆಕ್ಕ ನೋಡೋಣ. Class tenth ಸಮಾಂತರ ಶ್ರೇಣಿ, ಎಕ್ಸಸೈಸ್ ಫೈವ್ ಪಾಯಿಂಟ್ ಒನ್, ಮೂರನೇ ಮೇನೊಳಗೆ ಮೂರನೇ ಲೆಕ್ಕ. ಒಂದು ಮೂರು ಅಂಶ, ಐದು ಮೂರು ಅಂಶ, ಒಂಬತ್ತು ಮೂರು ಅಂಶ, ಹದಿಮೂರು ಮೂರು ಅಂಶ. ಕೆಲವರಿಗೆ ಒಂದೆರಡು ಅಂಶ, ಒಂದೆರಡು ಅಂಶ, ಒಂದೆರಡು ಅಂಶ ಲೆಕ್ಕ ಕೊಡಲಾಗಿದೆ, ಕೆಲವರಿಗೆ ಇದು ಕೊಡಲಾಗಿದೆ. ಎರಡು ಬಿಡಿಸೋಣ. A equal to one by three, D equal to ವ್ಯತ್ಯಾಸ A two minus A one, five by three, one by three, ಲಸ ಮೂರು, five minus one, five minus one, four by three. So ಇಲ್ಲಿ ಮೊದಲನೇ ಪದ ಒಂದು ಮೂರು ಅಂಶ, ವ್ಯತ್ಯಾಸ ಫೋರ್ ಬೈ ತ್ರೀ. ಸೊ ಇದರಲ್ಲಿ ಒಂದೆರಡು ಅಂಶ ಒಂದೆರಡು ಅಂಶ ಕೊಟ್ಟಿದ್ದಾರೆ. A equal to one by two, ವ್ಯತ್ಯಾಸ A two by A one, one by two minus one by two, so ಲಸ ಎರಡು, minus one minus one, so zero by two, so answer zero. ಅಂದರೆ ಮೊದಲನೇ ಪದ ಇಲ್ಲಿ ಒಂದೆರಡು ಅಂಶ, ಸಾಮಾನ್ಯ ವ್ಯತ್ಯಾಸ ಝೀರೋ. ಮೊದಲನೇ ಪದ ಒಂದೆರಡು ಅಂಶ, ಸಾಮಾನ್ಯ ವ್ಯತ್ಯಾಸ ಸೊನ್ನೆ. ಈ ಲೆಕ್ಕಕ್ಕೆ ಈ ಲೆಕ್ಕಕ್ಕೆ ಒಂದು ಮೂರು ಅಂಶ, ಸಾಮಾನ್ಯ ವ್ಯತ್ಯಾಸ ನಾಲ್ಕು ಮೂರು ಅಂಶ. ಈಗ ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಲೆಕ್ಕ class tenth maths ಸಮಾಂತರ ಶ್ರೇಢಿ ಐದನೇ chapter, exercise five point one, third main fourth problem. ಸಮಾಂತರ ಶ್ರೇಣಿಗಳಲ್ಲಿ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯುವುದು. ಎ ಈಕ್ವಲ್ ಟು ಮೊದಲನೇ ಪದ ಜೀರೋ ಪಾಯಿಂಟ್ ಸಿಕ್ಸ್, ವ್ಯತ್ಯಾಸ ಕಂಡುಹಿಡಿಯಬೇಕಾದ್ರೆ A two minus A one, A two means one point seven minus zero point six. So one point seven ಒಳಗೆ ಜೀರೋ ಪಾಯಿಂಟ್ ಸಿಕ್ಸ್ ಮೈನಸ್ ಮಾಡೋಣ, ಒಂದು ಒಂದು, ಸೊ ಒಂದು ಪಾಯಿಂಟ್ ಒಂದು ಉತ್ತರ ಬರುತ್ತದೆ. ಆದ್ದರಿಂದ ಮೊದಲನೆಯ ಪದ ಎ ಜೀರೋ ಪಾಯಿಂಟ್ ಸಿಕ್ಸ್, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಒಂದು ಪಾಯಿಂಟ್ ಒಂದು. ಈ ಥರ ಹೆಚ್ಚಿನ ವಿಡಿಯೋಗಳ ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಸಂಪರ್ಕಿಸಿ. ಮುಂದಿನ ವಿಡಿಯೋಗಳಲ್ಲಿ ಎಕ್ಸಸೈಸ್ ಫೈವ್ ಪಾಯಿಂಟ್ ಒನ್ ಸಮಾಂತರ ಶ್ರೇಣಿಯಲ್ಲಿ ಫೋರ್ತ್ ಮೇನ್ ಲೆಕ್ಕಗಳನ್ನು ನೋಡೋಣ.